Audio Jungle. Audio Jungle.
ಒಟ್ಟ ಇವತ್ತ ರಗಡ್ ಚಾ ಅಂತೂ ಮನಗಂಡ ಕುಡಿಸಿದಿ, ನಾಷ್ಟಾ ಅಂತೂ ಫಸ್ಟ್ ಕ್ಲಾಸ್ ಮಾಡಿಸಿದಿ.
ಹ್ಮ್ ಹ್ಮ್ ಮತ್ ಮತ್ತೇನಿಲ್ಲಪ್ಪ, ಆರಾಮ.
ಮತ್ತ ಮತ್ತೇನ್ ಆರಾಮ ಐತ್ಲ? ನಿನ್ನ ಬಿಟ್ಟು ಇರೋದಿಲ್ಲ ಒಟ್ಟ ನಾ, ನೀ ತಲೆ ಕೆಡ್ಸೋಬೇಡ.
ಮನ್ ನಾ ಏನ ಇರ್ತೇನ ಮತ್ತೆ ನೀನ್ ಬಿಟ್ಟು ನಾ ಇರಲ್ಲ, ಎಲ್ಲ ಒಂದ.
ನೀ ಇದ್ರೆ ಏನ, ನಾ ಇದ್ರೆ ಎಲ್ಲ ಒಂದ ಏನ.
ಹ್ಮ್
ಮತ್ತ ನಾನು ಮನಿ ಬತ್ತು, ನಾ ಮನಿಗೆ ಹೋಗ್ತೀನಿ.
ಬಾ, ನೀವು ನೀವು ಮನಿಗ್ ಹೋಗು, ನಾ ಒಂದ್ ತಾಸ್ ಮುಖ ಹೋಗಿ ನಾನು ಹೋಗಿ ಬರ್ತೇನೆ ಮನಿ ಕಡೆ.
ನಾನು ಮಕ್ಕೋತೀನಿ ಹೋಗ್ತಿರೋ ಅಂತ.
ಹಾ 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 ಹೋಗಿ ಬರ್ತಿ?
ಹಾ ಇಲ್ಲ
ಹಾ, ಹೋಯ್ ಬಾ, ಹೋಯ್ ಬಾ.
ನಡಿಪ್ಪ, ಹೋಗಿ ಮಕ್ಕೋಣ ಒಂದ್ ತಾಸು, ಒಂದ್ ತಾಸು ಕೆಡ್ಸೋದು ಬೇಡ. ಏಯ್ ಬಾ ಮೇಲೆ, ಏನ್ ನಡ್ಸ್ಯೋ? ಅಯ್ಯಪ್ಪ ಸಾಕಾಗೈತಿ. ಹಾ ಮಕ್ಕೋಣ, ವಿಚಾರ ಮಾಡೋಣ.
ಏ ಸಂಗು,
ಓಯವ್ವ,
ಏ ಅಡಿಗೆಗೆ ಎಣ್ಣೆ ಎಣ್ಣೆ ತಗೊಂಬರ ತಮ್ಮ.
ಹಾ
ಅಡಿಗೆಗೆ ಎಣ್ಣೆ ಇಲ್ಲ, ಎಣ್ಣೆ ತಗೊಂಬ.
ಏನ್ಕಾನೆ ಹೇಳ್ಬೇಕಲ್ಲ, ಊರಾಗಿನ ಏನ ಈಗ ಬಂದೇವಿ, ಮತ್ ಊರಾಗ ಹೋಗ್ಬೇಕ ಈಗ?
ಹಾ ಹೋಗ, ಜಲ್ದಿ ಬಾ ಹೋಗ.
ಏನ್ಕಾನೆ ಹೇಳ್ಬೇಕಿಲ್ಲ ಏನವ? ನಾವ್ ಇಪ್ಪತ್ತು ಸಲ ಎಡ್ತಾಕ್ಸ್ತೀರಿ ನೋಡಿ ಸುಮ್ ಸುಮ್ಮನೆ.
ಹಾ ಇರ್ಲಿ, ಹೋಗ್ ಹೋಗ್ ಹೋಗು.
ಏನು ಏನು ಮಾಡಿಪ್ಪ, ಮತ್ತ ಊರಾಗ ಹೋಗ್ಬೇಕು. ಫೋನ್ ಹಚ್ಚನು, ನಾನು ಬರ್ತಾನ ಕೇಳ್ತೀನಿ. ಮಕ್ಕೊಂಡು ಯಾರಿಗ್ ಗೊತ್ತವ. ಹಲೋ, ಏನ್ ಮಾಡತ್ತೀವ?
ಹಲೋ ದೋಸ್ತ, ಏನ್ ದೋಸ್ತ ಇಲ್ಲಿ ಅದ್ರ ಮನ್ಯಾಗ ಹೇಳ.
ಅವ್ವ ಜರ ಸಂತಿ ತಗೊಂಬ ಅಂದಾಳ, ಅಂಗಡಿ ಹೋಗ್ಬರೋಣ ಬಾಲ.
ಏ ಹೋಯ್ ಬಾರೋ,
ಏ ಬಾರೋ ನೀನ, ನಿನ್ನ ಬಿಟ್ಟೆ ಅಂದ್ರೆ ಹೋಗಿ ನನ್ನ.
ಎಂದೂ ಹೋಗಿಲ್ಲ ಕರೆ, ಸ್ವಲ್ಪ ಕೆಲಸ ಹೋಯ್ ಬರ್ಲ.
ಆಯ್ತಪ್ಪ, ಹೋಗಿ ಬರ್ತಂತ ಮತ್ತ ಮಾಡ್.
ಹಾ ಹೋಯ್ ಬಾ.
ಆಯ್ತು, ಹೋಗಿ ಬರ್ಲಾ?
ಹಾ ಹೋಯ್ ಬಾ.
ನೀ ಬರ್ಲಾ?
ಇಲ್ಲಿ ಇಲ್ಲಿ ಹೋಗ್ ಬಾ, ಒಟ್ಟ ಕೆಲಸ ಅವ.
ಹ್ಮ್ ಆಯ್ತು.
ಆಯ್ತು, ಫೋನ್ ಹಚ್ಚ, ಹೋಗಿ ಬಂದೆ ಅಂಗಡಿ ಹೋಗಿ ಬಂದಿಂದ.
ಹಾ ಆಯ್ತ. ಹಾ ಹೋಗ್ ಬರ್ತೀನಿ ನೋಡ, ಹೋಗ್ ಬರ್ತೀನಿ, ನಾ ಒಬ್ಬನ ಹೋಗಿರ್ತೇನೆ ನೋಡ.
ಹಾ ಜಲ್ದಿ ಬಾ.
ಹಾ ಒಮ್ಮೆ ಒಂದ್ ಸಂತಿ ಹೇಳಂಗಿಲ್ಲ, ಒಂದ್ ಅಗಣ ಒಂದ್ ಒಂದ್ ಅಗಣ ಒಂದ್ ಒಂದ್ ಅಗಣ ಒಂದ್ ಹೇಳ್ತಾವ. ಹ್ಞೂ ಸಾಕಾ ಹೋಗೈತಿ. ಯವ್ವ
ಹಾ
ಇಡಿ, ಏನೇ ಇಡಿ.
ಕೊಂಡಪ್ಪ.
ಆಯ್ತು.
ಹಾ ಸಾಕಾ ಹೋಗಿತ್ ಮರ. ಒಂದಾಗಣ ಒಂದಾಗಣ ಒಂದ್ ಹೇಳ್ತಾಳ, ಎಲ್ಲಿ ಏನ್ ಮಾಡೋದು? ಕರೆ ಅದು ಎಣ್ಣೆ ತೊಗೊಂಬಂದೆ, ಹೊಟ್ಯಾಗ ಒಂಥರ ತಳಮಳ ತಳಮಳ ಹಾಲ ಐತಿ. ಏನ್ ಮಾಡೋದು? ಯಾರಿಗೆ ಸುಮ್ ಬಾಳ್ಯಾಗ ಒಂದ್ ಮಾತು ಫೋನ್ ಹಚ್ಚಿ ಹೇಳ್ತೇನೆ. ಯಾಟ್ ಅವ್ರ ಖಾಸ್ ದೋಸ್ತ ಅದನ, ಒಂದ್ ಮಾತು ಹೇಳಿ ಕರೆ ಒಂದ್ ಸ್ವಲ್ಪ ಸಂಕಟ ಕಡಿಮೆ ಮಾಡ್ಕೋತೀನಿ ನೋಡೋಣ. ಏನ್ರಿ ಆತೈತಿ
बात तो सही है।
ಹಿಂಗ ತರಬಾರ್ದಾಗಿತ್ತು ತಂದೆ. ಹೊಟ್ಟೆಗಾರೆ ಭಾಳ ತ್ರಾಸ ಹಾಲ ಐತಿ, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಗೋಲ್ದು. ನಾ ಮಾಡ್ಕೊಂಡ್ ಬರಬಾರ್ದಾಗಿತ್ತು, ಮಾಡ್ಕೊಂಡ್ ಬಂದೆ. ನೋಡು, ಬಾಳ್ಯಾಗ ಫೋನ್ ಹಚ್ಚಿ ಹೇಳಿದ್ರ ಸ್ವಲ್ಪ ಸಮಾಧಾನ ರೀ ಆಕೈತೆ ನೋಡೋಣ.
ಹೇಳ ದೋಸ್ತ.
ಏನ್ ಮಾಡತ್ತೀವೋ?
ಏನ ಮನ್ಯಾಗ ಮಲ್ಕೊಂಡಿದ್ದೆ ಹೇಳ.
ಏ ಎಣ್ಣೆ ತಗೊಂಡಿನೋ? ಯಪ್ಪೋ, ಫೋನ್ ಒಂದ್ ಬಿದ್ದೋಯ್ತಲ್ಲೋ. ಬರೀ ಎಣ್ಣೆ ತಗೊಂಡಿನ ತಟ್ಟೆ ಹೇಳ್ದೆ ಅವನಿಗೆ, ಅಟ್ರೊಳಗೆ ಫೋನ್ ಕಟ್ ಆಯ್ತಲ್ಲೋ ಮರಯ. ಫೋನೇ ಪೂರ್ತಿ ಇದು ಆಗಿ ಹೋಯ್ತು. ಏನಾಯ್ತು ಮರಯ? ಚಾಲು ರೀ ಆಕೈತಿ, ಯಾರಿಗೂ ತೆಗೆದು. ಅಯ್ಯಪ್ಪೋ, ಚಾಲೂನೇ ಆಗವಲ್ದಿದ್ ಫೋನ. ಹ್ಮ್ ನಾನಕ್ಕೆ ಹೋಗಲ್ದಕ್ಕ. ನಾಳೆಗೆ ಹೋಗಿ ಬಿಜಾಪುರಕ್ಕೆ ಹೋಗಿ ರಿಪೇರಿ ಮಾಡ್ಕೊಂಬಂದ್ರ ಆಯ್ತು. ಮತ್ತೆ ಏನ್ ಮಾಡೋದಿನ್ನ? ಚಲೋ, ನಾಳೆಗೆ ಹೋಗ್ನು, ಹೋಗಿ ಕರೆ ಸ್ವಲ್ಪ ಅವನಿಗೆ ಹೇಳಿ. ಏ ತಮ್ಮ, ಏ ತಮ್ಮ, ಜರಾ ನಾ ಅಲ್ಲಿ ಹೊಲದಾಗ ಹೋಗಿ ಮಕ್ಕೋತೀನಿ, ನನ್ನ ಕಾಲಿ ಗಿಡ ಬಿಡ ಹೋಗಿ ಮಕ್ಕೊಂಡಿರ್ತೀನಿ.
ಅಪ್ಪ.
ಏನ್ ಹೇಳ್ತಾನೆ?
ಆಯ್ತು.
ಅಯ್ಯೋ ಕೊಂಡ್ರೆ
ಫೋನ್ ಬಂದೈತಿ, ಫೋನ್ ಹಚ್ಚಿ ನೋಡ್ಬೇಕಪ್ಪು, ಎಣ್ಣೆರ ತೊಗೊಂಡ್ ಅಂತ ಹೇಳ್ಯಾನು ಸಂಗ್ಯಾ. ಅವ್ನು ಏನ್ ಮಾಡ್ಕೊಂಡು ಏನಿಲ್ಲ ಅಲ್ಲ, ಅವನು ಫೋನ್ ಸ್ವಿಚ್ ಆಫ್ ಐತಿ, ಎಲ್ಲಿ ಏನ್ ಮಾಡ್ಕೊಂಡು? ಏ ಏ ಹೋಗಿ ಹೋಗೋಣ.
ಬಿಸಿಲಲ್ಲಿ ಮನಗಂಡ ಇತ್ತು. ಈಗ ತಪ್ಪತ್ತ ಬಂದೈತಿ. ಶಿಸ್ತು ಜರ ಹೋಗಿ ಆರಾಮ್ ಮುಕ್ಕೊಂಬಿಡೋಣ, ರೆಸ್ಟ್ ಮಾಡೋಣ. ಅವನಿಗೆ ಫೋನ್ ಹಚ್ಚಿರ ಅವ ರೀ ಸ್ವಿಚ್ ಆಫ್ ಆಯ್ತು ಫೋನ. ಫೋನ್ ರೀ ಒಡೆದು ಹೋಯ್ತು. ಏನ್ ಮಾಡೋದು? ಸಾಕಾಗಿತ್ತು. ಸುಮ್ಮ ಆರಾಮ ಒಂದು ತಾಸು ಮಕ್ಕೊಂಡು ಇಲ್ಲಿ ಆರಾಮ್ ಸೇ ಪರಮಾತ್ಮ.
ಸಂಗ್ಯಾ, ಯಪ್ಪ ಯಪ್ಪ, ಏ ಸಂಗ್ಯಾ ಎಣ್ಣೆ ತೊಗೊಂಡ್ ಅಂತ ಹೇಳ್ಯಾನು ಯಪ್ಪ, ಏನಾಯ್ತು? ಯಪ್ಪ, ಬಾ ಬಾ.
ಓ ಏನಾಯ್ತ್ರಿ ಏನಾಯ್ತ್ರಿ ಯಾಕೆ ಓಡ್ಲಾಕತ್ತೀರಿ?
ಸಂಗ್ಯಾ ಎಣ್ಣೆ ತೊಗೊಂಡನತ್ರಿ.
ಹಲೋ ಅವನು ಏ ನಡ್ರಿ, ಓ ನಿಮ್ಮ ನಡ್ರಿ, ಯಾರೋ ಎಣ್ಣೆ ತಗೊಂಡ್ರ ನಡ್ರಿ ನಡ್ರಿ
ಸಂಗ್ಯಾ ಎಣ್ಣೆ ತೊಗೊಂಡನತ್ತು ಬರ್ರಿ.
ನಡ್ರಿ ನಡ್ರಿ ನಡ್ರಿ, ಏ ಓಡ್ರಿ ಓಡ್ರಿ ಓಡ್ರಿ.
ಏ ತಮ್ಮ, ಏ ನಿಮ್ಮ ಅಪ್ಪ ಎಣ್ಣೆ ತೊಗೊಂಡನತ್ತು, ಎಲ್ಲಿದಾನು ಎಲ್ಲಿದಾನು? ಏ ನಿಮ್ಮ ಅಪ್ಪ ಎಣ್ಣೆ ತೊಗೊಂಡ್ ಎಲ್ಲಿದಾನು? ಹುಡ್ಕ್ಯಾಡು ನೋಡಿ.
ಯಾರು ಹೇಳ್ಯಾರ ಕಕ್ಕ ನಿನಗ?
ಏ ನನಗೆಲ್ಲ ಗೊತ್ತೈತಿ, ಬಂಗಾರ ಬಾರು. ಏ
ನಡ್ರಿ ಪಟ್ನ. ಏ ತಮ್ಮ ತಮ್ಮ ನಿಂದ್ರಿ ನಿಂದ್ರಿ ನಿಂದ್ರಿ. ಏ ಅಣ್ಣ ಈ ಕಡೆ ಹೋರಿ.
ಹಾ ರೀ, ಹಾ ರೀ,
ಏ ತಮ್ಮ ನೀ ಈ ಕಡೆ ಹೋಗು. ಏ ನೀ ಹೋಗು, ನೀ ಈ ಕಡೆ ಹೋಗು. ಏ ಬರ್ರಿ, ಯಾರ ಈ ಕಡೆ ಅದಾರ ನೋಡೋಣ.
ಹಾ ಹಾ ಹಾ, ಆಯ್ತಾಯ್ತು.
ಬರ್ರಿ, ಈ ಕಡೆ ಹೊಳೆ ಬರ್ರಿ, ಈ ಕಡೆ ಹೊಳೆ.
ಏ ಇಲ್ರಿ ಅಣ್ಣ, ಇಲ್ಲಿ ಇಲ್ರಿ ಇಲ್ಲಿ.
ಇಲ್ರ ಎಲ್ಲಿದಾನು? ಎಲ್ಲಿ ಇಲ್ಲಿ ಇಲ್ಲಿ ಅದಾನ ಬರ್ರಿ ಇಲ್ಲಿ.
ಓ ಬರ್ರಿ ಇಲ್ಲಿ, ಇಲ್ಲೇ ಏ ಬರ್ರಿ, ಓ ಇಲ್ಲಿ ಇಲ್ಲಿ ಅದಾನಂತ, ಬರ್ರಿ ಬರ್ರಿ ಬರ್ರಿ.
ಇಲ್ಲೇ ಅದಾನ ಬರ್ರಿ, ಇಲ್ಲೇ ಅದಾನ.
ಅಲ್ಲ ಅವನ ಏನಾಗ್ಯದ ಓ ಮರ, ಸತ್ತಾನ ಏನ್ ಅದಾನ ಇವ?
ಸಂಗ್ಯಾ, ಏ ತೊಂಬರ್ರಿ ಬಾಟ್ಲಿ ತೊಂಬರ್ರಿ, ನೀರ್ ಏನ್ರ ತೊಂಬರ್ರಿ ಅದನ್ನ ಹಾಕ್ರಿ, ಉಪ್ಪು ನೀರ್ ಹಾಕ್ರಿ, ಉಪ್ಪು ನೀರ್ ಹಾಕ್ರಿ.
ಏ ಏ ದಮಡ್ರಿ, ಮೊದಲು ಎಬ್ಬಿಸಿ ನೋಡುನು. ಓ ಏ ಸಂಗ್ಯ ಸಂಗ್ಯ, ಏ ಸಂಗ್ಯ, ಏ ಒಂದ್ ತೊಡಿ ನೀರ್ ತಗೋ, ನೀರ್ ತಗೋ, ನೀರ್ ತಗೋ.
ಏ ಸಂಗ್ಯಾ, ಏ ಸಂಗ್ಯಾ, ಏ ಏ ನನ್ ಬಿಟ್ಟು ಹೆಂಗ್ ತಿರ್ಗಾಡಕ್ ಬಂದಿವ್ ನೀನು ಸಂಗ್ಯಾ?
ಏ ಸಂಗ್ಯ, ಏ ಸಂಗ್ಯ, ಅಲ್ಲ ಅವನ ಸತ್ತಾನ ಕಾಣಿಸ್ಯಾನ್ರಿ.
ಏ ಸಂಗ್ಯಾ,
ಬಕೆಟ್ ತಗೋರಿ, ಬಕೆಟ್ ತಗೋರಿ ಅಂದ್ರೆ ಬರಬರಿ. ಏ
ಏ ಏನಾತು? ಏ ಹಿಂಗ್ಯಾಕ್ ಮಾಡ್ತೀವಿ?
ಏನಾಯ್ತು ಸಂಗ್ಯ, ಏನಾಗ್ಯದ? ಏ ನೀರ್
ಏ ಗಪ್, ಏ ಗಪ್ ಗಪ್, ಏನ ಹೇಳ್ಬೇಕನ್ನ? ಏ ತಡ್ ತಡ್, ಏ ಗಪ್, ನೀರ್ ತಡ್ರಿ, ಅವ ಏನ್ ಹೇಳ್ತಾನ ಕೇಳ್ ತಡ್ರಿ, ಏನ್ ಹೇಳ್ಬೇಕಂತ? ಗಪ್ ಗಪ್ ಗಪ್, ಏನ ಹೇಳ್ಬೇಕನ್ನ ತಡ್ರಿ.
ಹ್ಮ್
ಏ ಏನಾತು?
ಏ ತಡ್ರು
ಏ ಆಂಬುಲೆನ್ಸ್ ಫೋನ್ ಹಚ್ಚಲತ್ತಾನ್ರಿ ಅವ. ಹ್ಮ್
ಏ ಏನಾರ ಅಂತ ಹೇಳು.
ತಡ್ರು ತಡ್ರು, ಏ ತಡ್ರು,
ಹಾ ಹೇಳು.
ನನಗೇನೂ ಆಗಿಲ್ಲ, ನನಗೇನೂ ಆಗಿಲ್ಲ,
ಹಾ ಮತ್ತೆ ಮತ್ ಹಿಂಗ್ಯಾಕ್ ಮಾಡತ್ತಿ?
ಏ ನನಗೇನೂ ಆಗಿಲ್ಲ ತಡ್ರಿ.
ಹಾ
ನನಗ ಅವ ಎಣ್ಣೆ ತೊಗೊಂಬಾ ಅಂತ ಹೇಳ್ದ.
ಹಾ ಹಾ
ಏ ಬಿಡ್ರು, ಏನೂ ಆಗಿಲ್ಲ ನನಗ.
ಎಣ್ಣೆ ತೊಗೊಂಡ್ರಿ ಇವ.
ಎಣ್ಣೆ
ಏ ಎಣ್ಣೆ ತೊಗೊಂಡಿಲ್ರು, ತೊಗೊಂಡಿಲ್ಲ ತಡ್ರಿ.
ಹಾ ಹಾ
ನನಗ ಅವ ಎಣ್ಣೆ ತೊಗೊಂಬ ಅಂದಳ.
ಹಾ ಹಾ
ನಾ ಬಾಳ್ಯಾಗ ಫೋನ್ ಮಾಡಿ ಫೋನ್ ಮಾಡಿ ಅಲ್ಲಿ ಅಂಗಡ್ಯಾಗ ಹೋಗಿ ಎಣ್ಣೆ ತೊಗೊಂಬಂದೆ ತೊಗೊಂಬಂದೆ ಉಮ್ಮ ಎಣ್ಣೆ ತೊಗೊಂಬಂದ್ಕಿರಿ ಅವ್ವ ಕೊಟ್ಟಿನ ತುಡುಗ್ ಮಾಡಿ ನಾ ಅಲ್ಲಿ ಅಟ್ರ ಹೇಳೋದ್ರೊಳಗ ಫೋನ್ ಸ್ವಿಚ್ ಆಫ್ ಆಯ್ತ, ಏನೂ ಆಗಿಲ್ಲ.
ನೀನು
ಅಲ್ಲ ನಿನ್ ಏನು ಯಾಕಾರ ಗಾಬರಿ ಮಾಡಿದ್ದಿ?
ಹೇಳ್ದೆ ಇಲ್ಲ
ಏನ್ ಫೋನ್ ಸ್ವಿಚ್ ಆಫ್ ಆಗಿಬಿಡ್ತ ನಿಂದ.
ಮತ್ತ ಹೇಳೋದ್ರೊಳಗ ಸ್ವಿಚ್ ಆಫ್ ಆಯ್ತು, ನಾ ಏನ್ ಮಾಡ್ಲಿ ಅದಕ್ಕ?
ಫೋನ್ ಹಚ್ಚಿ ಫೋನ್ ಸ್ವಿಚ್ ಆಫ್ ಆಯ್ತಾ? ಗಾಬರಿ ಆಗಿ ನಾನು ಅಲ್ಲೋ ನಾನು
ಏ ಮ್ಯಾಗ ಬಿದ್ದು ಫೋನ್ ಹೊಡಿತದು ಹೊಡೋದ್ರೊಳಗ ನಾ ಏನ್ ಮಾಡ್ಲಿ?
ನಿನಗ
ನಾ ನಿನಗೆ ಏನ್ ಹೇಳ್ದೆ? ಅಂಗಡಿಗೆ ಹೋಗೋಣ ಅಂದ ಅವ್ವ ಬಾ ಅಂತ ಹೇಳ್ದೆ ಇಲ್ಲ ನಿನಗ?
ಹೇಳಿದ್ದಿ ನನಗ, ಮತ್ ನನಗೇನು ಗೊತ್ತ ನೀ?
ಮಂದಿ ಬರ್ಲಿಲ್ಲ ಹೇಳ್ದೆ ಇಲ್ಲ?
ಅಲ್ಲೋ ನೀ ಹಂಗ ಹೇಳಿದಿ ಕರೆ, ಮತ್ ಹೊಡಬ ಫೋನ್ ಹತ್ರ ಫೋನ್ ಸ್ವಿಚ್ ಆಫ್ ಇತ್ತು ನಿಂದ.
ಮತ್ತ ಫೋನ್ ಮ್ಯಾಗನ್ ಬಿದ್ದು ಹೊಡಿತ ಫೋನ್
ನೀ ಹಂಗ ನಾ ಹಗ್ಗ ತೊಗೊಂಡ್ ಹೊಂಟಿನಿ ಗೊತ್ತೈತೇನ?
ಯಾಕ?
ಮತ್ತ ನೀನ್ ಬಿಟ್ಟ ಏನ್ರ ಇದ್ದಿ ನಾನು?
ಇಲ್ಲ ಹಂಗಿಲ್ಲ, ಹಂಗತ್ತಿಲ್ಲ, ಹಂಗತ್ತಿಲ್ಲ.
ಹಾ ಮತ್ತ ನೀನ್ ಬಿಟ್ಟ ಏನ್ರ ಇದ್ದು ನಾನು?
ಎಂತ ಸಂಖ್ಯೆ ಬಾಳ್ಯಾರಿ ಇವ್ರು.
ಹ್ಯಾಂಗಪ್ಪ ಒಮ್ಮೆ ಗಾಬರಿ ಮಾಡ್ಬಿಟ್ಟ.
ಏನ್ ಮಾಡೋದು ಮತ್ತ?
ಒಂದ್ ಬಕೆಟ್ ನೀರ
ಆದ ಟೈಮ್ ಹಂಗ ಬತ್ ಏನ್ ಮಾಡಿ?
ಏ ಎಲ್ಲಾರು ಗಾಬರಿ ಮಾಡ್ಬಿಡ್ತೀನಿ ಬಾ.
ಭಾರಿ.
ಏನು?
ನಮಸ್ಕಾರ ಸ್ನೇಹಿತರೆ, ಹೆಂಗ ಅನಿಸ್ತು ಕತಿ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ರಿ. ಆಮ್ಯಾಗ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ. ಈ ಕತಿ ಮೂಲ ಸಂದೇಶ ಏನಪ್ಪಾ ಅಂತಂದ್ರ, ಪ್ರತ್ಯಕ್ಷವಾಗಿ ಕಂಡರ ಪ್ರಮಾಣಿಸಿ ನೋಡು. ಯಾಕಂದ್ರ ಈ ಕಥೆಯಲ್ಲಿ ನಾಯಕ ಏನಾಗಿರ್ತಾನ್ರಿ, ಒಂದ್ ಅಂಗಡಿಗೆ ಎಣ್ಣೆ ಅಡಿಗೆ ಎಣ್ಣೆ ತರ್ಲಾಕ್ ಹೋಗಿರ್ತಾನ. ಅದನ್ನ ಏನ್ ಮಾಡಿರ್ತಾನ, ತುಡುಗ್ ಮಾಡ್ಕೊಂಡ್ ಬಂದಿರ್ತಾನ. ತುಡುಗ್ ಮಾಡ್ಕೊಂಡ್ ಬಂದ ಬಳಿಕ ಅವನಿಗೆ ಹೊಟ್ಯಾಗ ಒಂದ್ ಸ್ವಲ್ಪ ತ್ರಾಸ ಆಗ್ತಿರ್ತೈತಿ. ಅಂದ್ರೆ ತುಡುಗು ಮಾಡ್ಕೊಂಡ್ ಬಂದ್ನಲ್ಲ ಅನ್ನೋದೊಂದು ಕಾಡ್ತಿರ್ತೈತಿ ಅವನಿಗೆ. ಆ ಕಾಡೋದನ್ನ ತನ್ನ ದೋಸ್ತನಿಗೆ ಹೇಳ್ಬೇಕಂತ ಹೇಳ್ಕರೆ ಫೋನ್ ಮಾಡ್ತಾನ. ಫೋನ್ ಮಾಡೋದ್ರೊಳಗ ಏನಾಗತ್ತ, ಎಣ್ಣೆ ತಗೊಂಡಿನಿ ಅನ್ನೋದ್ರೊಳಗ ಫೋನ್ ಬಿದ್ದು ಸ್ವಿಚ್ ಆಫ್ ಆಗ್ತೈತಿ. ಸ್ವಿಚ್ ಆಫ್ ಆದ ತಕ್ಷಣ ಅವನಿಗೆ ಮುಂದೆ ಏನೂ ಮಾಡ್ಲಕ್ ಆಗೋಂಗಿಲ್ಲ.
ನಾಯಕನಿಗೆ ಅವಾಗ ಏನೂ ಮಾಡೋಕ್ಕಾಗಂಗಿಲ್ರಿ. ಅವಾಗ ಅವ ದೋಸ್ತ ತಿಳ್ಕೊಂಡಿದ್ದು ಅರ್ಧಂಬರ್ಧ, ಯಾಕಂದ್ರೆ ಅವ ಕೇಳಿಸ್ಕೊಂಡಿದ್ದು ಅರ್ಧಂಬರ್ಧ ಕೇಳಿಸ್ಕೊಂಡಿರ್ತಾನ. ಹಿಂಗಾಗಿ ಅವ ಬೇರೆ ತಿಳ್ಕೊತಾನ, ಇವ ಬೇರೆ ಹೇಳಿರ್ತಾನ. ಹಿಂಗಾಗಿ ಒಬ್ಬರಿಂದ ಒಬ್ಬರಿಗೆ ಅದ ಬೇರೆ ಬೇರೆ ಅರ್ಥ ಆಕೋತ ಹೋಗ್ಬಿಡ್ತೈತ್ರಿ. ಹಿಂಗಾಗಿ ಒಂದು ಸಂದರ್ಭ ಇಂಥ ಸಂದರ್ಭ ಬರ್ತೈತಿ. ಅದರ ಸಲುವಾಗಿ ಸ್ವಲ್ಪ ಯಾವುದೇ ಮಾತಾಡ್ಬೇಕಾದ್ರ ಅಥವಾ ಏನೋ ಒಂದು ಮಾಡ್ಬೇಕಾದ್ರ ಎಲ್ಲಾನು ಪೂರ್ತಿ ತಿಳ್ಕೊಂಡು ಪೂರ್ತಿ ವಿಚಾರ ಮಾಡಿ ಮಾಡ್ರಿ ಅನ್ನೋದೊಂದೇ ಒಂದು ಸಂದೇಶ ಈ ವಿಡಿಯೋದೊಳಗ. Thank you ರೀ, ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ಇಂಥ ಇನ್ನ ಹೆಚ್ಚಿನ ಕಾಮಿಡಿ ವಿಡಿಯೋಗಳು ಅಥವಾ ಎಮೋಷ್ನಲ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಧನ್ಯವಾದಗಳು. ನಿಮ್ಮ ಸಪೋರ್ಟ ಹೀಗೆ ನಮ್ಮ ಮೇಲೆ ಇರಲ್ರಿ. ಧನ್ಯವಾದಗಳು.